ಈ ಕಡೆ ವಾಟರ್ ಪಾರ್ಕ್ ಎಲ್ಲ.
ಸಗತ್ತದಲ್ಲ 250.
ಇದ್ರ ಬೆಲೆ 700 ಚಿಲ್ಲರೆ. ಹಂಗೆ ಇನ್ನ ಒಂದ್. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ. ನಾನು ಸ್ವಲ್ಪ ಕೆಲಸದ ಮೇಲೆ ಆಚೆ ಹೊರಟಿದ್ದೀನಿ. ಸ್ವಲ್ಪ ದೂರನೇ <laughs> ಹೋಗಿ ಬರಬೇಕು. ಬನ್ನಿ ಹೊರಡುವ. ಇವತ್ತು ಮಳೆ ಇಲ್ಲ, ತುಂಬ ಚೆನ್ನಾಗಿ ಬಿಸಿಲಿದೆ. ಹಾಗಾಗಿ ಟೂ ವೀಲರಲ್ಲಿ ಹೋಗುವ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಏನಕ್ಕೆ ಸುಮ್ಮನೆ ಫೋರ್ ವೀಲರ್ ತೆಗೆಯೋದು ಅಂತ, ಪೆಟ್ರೋಲ್ ಉಳಿತಾಯ. ಬನ್ನಿ ಹೊರಡುವ. ಅಲ್ಲ ರೀ? 9:30ನಾ? 9:30 ಅಂದರೆ 10:30, 11, 11:30. ಮನೆಗೆ ಬರೋಕೆ. ಸ್ವಲ್ಪ ಕೆಲ್ಸದ ಮೇಲೆ ನಾನು ಆಚೆ ಬಂದಿದ್ದೆ. ಇವಾಗ ದಸರಾ ರಜಾ ಅಲ್ವಾ, ಎಲ್ಲಿ ನೋಡಿದ್ರು ಕೂಡ ಟೂರಿಸ್ಟೇನೆ. ಸಿಕ್ಕಾಪಟ್ಟೆ ಗಾಡಿಗಳಿತ್ತು ಆಯ್ತಾ ಅಲ್ಲಲ್ಲಿ, ಅಂದ್ರೆ ಸೈಡ್ ನಿಲ್ಸಿದ್ರು. ಈ ಕಡೆ ವಾಟರ್ ಪಾರ್ಕ್ ಎಲ್ಲ ಆಗಿದೆ ಅಲ್ವಾ, ಬೀಚ್ ಎಲ್ಲ ಇದ್ದಿದ್ರಿಂದ ತುಂಬಾ ಟೂರಿಸ್ಟ್ ಬರ್ತಾರೆ ನಮ್ ಕಡೆ ಅಂತೂನು. ಹಾಗೆ ನಾನು ಹೋಗಿದ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಖುಷಿ ಸೆಲೆಕ್ಷನ್ ಹೋಗಿದ್ದೆ. ಕೆಲವೊಂದು ಬಟ್ಟೆ ನೋಡ್ಲಿಕ್ಕಿತ್ತು, ಹಂಗಾಗಿ ನಾನು ಹೋಗಿದ್ದೆ ಅಲ್ಲಿ. ಇಲ್ಲಿ ಖುಷಿ ಸೆಲೆಕ್ಷನ್ ಅಲ್ಲಿ ಸುಮಾರು ಹೊತ್ತು ಸಮಯ ಹಿಡೀತು. ಅಣ್ಣ ಹೊರಗಡೆ ಹೋಗಿದ್ರು, ಇಬ್ರುನು ಇರ್ಲಿಲ್ಲ. ಎಲ್ಲರೂ ಕೂಡ ಅಂಗಡಿ ಓನರನ್ನೇ ಆಯ್ತಾ ಇಲ್ಲಿ, ಅಂದ್ರೆ ಎಲ್ಲ ಅವ್ರ ರಿಲೇಷನ್ನೇ ಇರುವಂತದ್ದು ಇಲ್ಲಿ. ಹಾಗೆ ಡಿಸ್ಕೌಂಟ್ ಹಾಕಿರುವಂತಹ ಟಾಪ್ಸ್ ಎಲ್ಲ ನೋಡಿದೆ, ಚೆನ್ನಾಗಿತ್ತು. ಇವಾಗ್ಲೂನು ಕೂಡ ಡಿಸ್ಕೌಂಟ್ ಇದೆ. ಈ ಲೆಗ್ಗಿನ್ಸ್ ಎಲ್ಲ 100 ರುಪೀಸ್ ಹಾಕಿದ್ದಾರೆ. 500 ರೂಪಾಯಿಗೆ ಎರಡು ಟಾಪ್ ಇದೆ, ಮತ್ತೆ 1000 ರೂಪಾಯಿಗೆ ನಾಲ್ಕು ಟಾಪು, ಇನ್ನ ಮತ್ತೆ 500 ರೂಪಾಯಿಗೆ ಮೂರ್ ಟಾಪ್ ಅಂತ ಹೇಳ್ತಾ ಇದ್ರು ಅಣ್ಣ. ಅಲ್ಲಿ ಹೋದ್ರೆ ನಿಮ್ಗೆ ಹೇಳ್ತಾರೆ. ಡಿಸ್ಕೌಂಟ್ ಬಿಟ್ಟಿನು ಅಂದ್ರೆ ಇವಾಗಂತೂ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ ಬಟ್ಟೆ ಮಾತ್ರ. ನಾನು ಡಿಸ್ಕೌಂಟ್ ಇರುವಂತಹ ಕೆಲವೊಂದು ಕ್ಲಾತ್ ನೋಡ್ದೆ, ನಾನೇನ್ ಖರೀದಿ ಮಾಡಿಲ್ಲ. ಹೋಗಿದ್ ಕೆಲ್ಸ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬಂದ್ವಿ.
ಸಗತ್ತದಲ್ಲ 250. ಭಯ, ಇದು ಜೇಬ್ ಇರುದಾ?
ಕೆಲವೊಂದಿಷ್ಟು ಹೊಸ ಹೊಸ ಕುರ್ತಾಗಳೆಲ್ಲ ಬಂದಿತ್ತು, ನೋಡುವ ಅಂತ ನೋಡ್ದೆ ಅಷ್ಟೇ, ಏನ್ ಖರೀದಿ ಮಾಡಿಲ್ಲ ನಾನು. ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಾನು ಲಾಸ್ಟ್ ಟೈಮ್ ಹೋದ್ಕಿಂತಲೂ ಇವಾಗ ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು ಇಲ್ಲಿ. ಯಾವಾಗ್ಲೂನು ಕೂಡ ಹೊಸ ಹೊಸ ಬಟ್ಟೆಗಳನ್ನ ತರಿಸ್ತಾ ಇರ್ತಾರೆ, ಅಂದ್ರೆ ಅಪ್ಡೇಟ್ ಆಗ್ತಾನೆ ಇರ್ತದ ಆಯ್ತಾ. ಇದಂತೂ ಪ್ಯೂರ್ ಕಾಟನ್ ಕುರ್ತಾ, ನನ್ಗೆ ಸಖತ್ ಇಷ್ಟ ಆಗಿತ್ತು ಈ ಕುರ್ತಾ. ಇದ್ರ ಬೆಲೆ 700 ಚಿಲ್ಲರೆ ಇತ್ತು, ತುಂಬಾ ಲಾಂಗ್ ಇತ್ತು ಆಯ್ತಾ. ಹಂಗಾಗಿ ನಾನೇನ್ ಮತ್ತೆ ಖರೀದಿ ಮಾಡೋದಕ್ ಹೋಗ್ಲಿಲ್ಲ, ನೋಡ್ದೆ ಅಷ್ಟೇನೆ. ಇನ್ನ ಸೀರೆ ಎಲ್ಲ ನೋಡ್ತೀರಾ ಅಂತ ಕೇಳಿದ್ರು ಅಣ್ಣ, ಇಲ್ಲ ಅಂತ ಹೇಳ್ದೆ. ಹಾಗೆ ಇಲ್ಲಿಂದ ನಾವು ಹೊರಟ್ವಿ. ಹಾಗೆ ಬರ್ತಾ ಟ್ಯೂಬ್ಲೈಟ್ ತಂದಿದ್ವಿ. ರಾತ್ರಿ ನಮ್ಮನೆಯವರು ಟ್ಯೂಬ್ಲೈಟ್ ಹಾಕ್ತಾ ಇದ್ದಾರೆ. ಇಲ್ಲಿ ಬಲ್ಬ್ ಹೋಗ್ಬಿಟ್ಟಿತ್ತು, ಇನ್ನ ಒಂದ್ ಕಡೆ ಇದೆ. ನನ್ಗೆ ವಿಡಿಯೋ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಅಂದ್ರೆ ಬೆಳಕಿನ ಅವಶ್ಯಕತೆ ತುಂಬಾ ಇರ್ತದೆ, ಇಲ್ಲ ಅಂತಂದ್ರೆ ಅಷ್ಟೊಂದು ಕ್ಲಾರಿಟಿ ಇರೋದಿಲ್ಲ. ಹಂಗಾಗಿ ಈ ಬಲ್ಬ್ ಹೋಗಿತ್ತು, ಟ್ಯೂಬ್ಲೈಟ್ ಕೂಡ ಹೋಗಿತ್ತು. ಹಂಗಾಗಿ ಮತ್ತೆ ಇಲ್ಲಿ ಹೊಸದಾಗಿ ಫಿಟ್ ಮಾಡ್ತಾ ಇದ್ದಾರೆ, ಹೊಸದ್ ತಂದ್ಬಿಟ್ಟು. ಇದಕ್ಕೆ ಎಷ್ಟೋ 300 ಚಿಲ್ಲರೆ ಏನೋ ಕೊಟ್ವಿ. ಆದ್ರೆ ತುಂಬಾ ಬೆಳಕ್ ಬರ್ತದೆ. ಇವಾಗ ಹಾಕಿದ ನಂತರ ತೋರಿಸ್ತೀನಿ. ಮೊದ್ಲಿಗೆ ನಮ್ಮನೆಯವ್ರು ಇಲ್ಲಿ ಫಿಟ್ ಮಾಡೋದಕ್ ಬಂದ್ರು, ಅಂದ್ರೆ ಹಿಡ್ಕೊಳ್ಳೋದಕ್ ಆಗ್ಲಿಲ್ಲ ಅಂತ ಕರೆದ್ರು. ಹಂಗಾಗಿ ನಾನು ಕೂಡ ಬಂದು ನಿಂತಿದ್ದೀನಿ. ಇದೇನಂತಂದ್ರೆ ಬಿದ್ರೂನು ಕೂಡ ಒಡೆದು ಹೋಗೋದಿಲ್ಲ ಆಯ್ತಾ. ಅಂದ್ರೆ ಗ್ಲಾಸ್ ಅಲ್ಲ ಈ ಟ್ಯೂಬ್ ಲೈಟ್ ಬಂದು, ಇದ್ ಬಂದು LED tube light ಆಯ್ತಾ.
ಈಗ ರೆಡಿ, 1 2 3.
ಹ್ಞೂ.
ಹೆಂಗ್ ಬರ್ತದೆ ವಿಡಿಯೋ?
ಸೂಪರ್.
ಚಂದ ಬರ್ತದ. ಇಷ್ಟೆಲ್ಲ ಕೆಲಸ ಆಯ್ತಲ್ಲ, ಇದೆಲ್ಲ ಹೆಂಗ್ ಕ್ಲೀನ್ ಮಾಡೋದು? ಸೂಪರ್ ಅಲ್ಲ?
ಹ್ಞೂ.
ಮತ್ತೆ ನಾನು ನೆಕ್ಸ್ಟ್ ಡೇ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕಾಯಿ ಬೆಲ್ಲ ಮಾಡ್ತಾ ಇದ್ದೆ. ಕಾಯಿ ಬೆಲ್ಲ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ಪ್ರಸಾದ್ ಕಡಿ ಎಲ್ಲ ಇತ್ತು. ಅಂದ್ರೆ ಹಾಗೆ ಇಟ್ರೆ ಪ್ರಸಾದ್ ಕಡಿ ತುಂಬಾ ದಿನ ಫ್ರಿಡ್ಜ್ ಅಲ್ಲಿ ಇಟ್ರೆ ಒಂಥರ ಒಣಗ್ ಹೋಗಿದ್ ತರ ಆಗ್ತದೆ. ಫ್ರಿಡ್ಜ್ ಅಲ್ಲಿ ಇಟ್ರು ಕೂಡ ಅಷ್ಟು ಫ್ರೆಶ್ ಆಗಿರೋದಿಲ್ಲ. ಹಂಗಾಗಿ ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಈ ತರ ಕಾಯಿಸಿ ಬಿಳಿ ಎಳ್ಳೆಲ್ಲ ಹುರ್ದ್ ಹಾಕಿ ಸ್ವಲ್ಪ ತುಪ್ಪ ಎಲ್ಲ ಹಾಕಿದ್ರೆ ದೋಸೆಗೆ ಚಪಾತಿಗೆಲ್ಲಾನು ಹಾಕೊಂಡ್ ತಿನ್ಬೋದು. ನನ್ಗೆ ಇಷ್ಟ ಆಗ್ತದೆ. ಹಂಗಾಗಿ ಈ ಬರ್ಫಿ ಕೂಡ ಮಾಡ್ಬೋದಿತ್ತು. ಬರ್ಫಿ ಮಾಡೋದಕ್ಕಿಂತ ಈ ದೋಸೆಗೆಲ್ಲ ಹಾಕೊಂಡ್ ತಿನ್ಬೋದಲ್ವಾ ಅಂತ ನಾನು ಈ ತರ ಕಾಯಿ ಬೆಲ್ಲ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಎತ್ತಿಟ್ಕೊಂಡೆ. ಏಲಕ್ಕಿ ಕೂಡ ಹಾಕಿದ್ದೆ ಇದಕ್ಕೆ.
ಹೊಸ ಬಲ್ಬ್.
ಹೊಸ ಲೈಟ್ ಹಾಕಿದ್ರ ಮೇಲೆ ವಿಡಿಯೋನೇ ಮಾಡ್ಲಿಲ್ಲಲ್ಲ.
ಹ್ಞೂ.
ಇವತ್ತು ಭಾನುವಾರ 9:30. ನಾನು ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ. ಸ್ವಲ್ಪ ಮಲ್ಲಿಕಾರ್ಜುನ್ ಹೋಗ್ಬೇಕು, ನೋಡ್ಬೇಕು. ನಾಳೆ ಎಲ್ಲೋ ಹೋಗ್ಲಿಕ್ಕಿದೆ, ನೋಡೋಣ ಏನೇನಾಗ್ತದೆ ಅಂತ. ಟ್ರಿಪ್ ಪ್ಲಾನ್ ಐತಲ್ಲ ರೀ, ನೋಡುವ ಏನೇನಾಗ್ತದೆ ಗೊತ್ತಿಲ್ಲ.
ಹ್ಞೂ.
ಹಾಗಾಗಿ ನಾನು ಸ್ವಲ್ಪ ಮಲ್ಲಿಕಾರ್ಜುನಲ್ಲಿ ಶಾಪಿಂಗ್ ಇದೆ. ಶಾಪಿಂಗ್ ಅಂತಂದ್ರೆ ಏನು ಜಾಸ್ತಿ ಡ್ರೆಸ್ ಎಲ್ಲ ಅಲ್ಲ, ಲೆಗ್ಗಿನ್ಸ್ ಎಲ್ಲ ಬೇಕಿತ್ತು, ಹಾಗಾಗಿ ಹೊರಟಿದ್ದೀನಿ. ಬನ್ನಿ. ಇದು ಬಂದು ಸಂಡೇ ಕ್ಲಿಪ್ಪಿಂಗು. ಮೊದ್ಲಿಗೆ ಮಲ್ಲಿಕಾರ್ಜುನ್ ಬಂದ್ವಿ, ಬೆಳಗ್ಗೆ ಬಂದಿದ್ರಿಂದ ಓಪನ್ ಇರ್ಲಿಲ್ಲ. ಹಂಗೆ ಇನ್ನ ಒಂದ್ ರೌಂಡ್ ಹೋಗಿ ಇನ್ನ ಮಿಕ್ಕಿದ್ ಒಂದೆರಡ್ ಕಡೆ ಹೋಗಿ ನಂತರ ಮತ್ತೆ ವಾಪಸ್ ಇಲ್ಲಿಗೆನೆ ಬಂದೆ. ನನ್ಗೆ ಲೆಗ್ಗಿನ್ಸ್ ಬೇಕಿತ್ತು. ನಾನ್ ಸಾಮಾನ್ಯವಾಗಿ ಲೆಗ್ಗಿನ್ಸ್ ಖರೀದಿ ಮಾತ್ರ ಮಲ್ಲಿಕಾರ್ಜುನಲ್ಲೇ ಮಾಡುವಂತದ್ದು. ಲೆಗ್ಗಿನ್ಸ್ ಎಲ್ಲ ತಗೊಂಡೆ. ಇನ್ನ ಏನು ಬೇಡವಾ ಅಂತ ಕೇಳ್ತಾ ಇದ್ರು. ಇನ್ನೇನು ಬೇಡ, ಬರ್ತೀನಿ ದೀಪಾವಳಿಗೆ, ಇವತ್ತೊಂದು ಚಿಕ್ಕ ಖರೀದಿ ಅಷ್ಟೇನೆ ಅಂತ ಹೇಳಿ ಲೆಗ್ಗಿನ್ಸ್ ತಗೊಂಡ್ ಬಂದೆ. ಕುರ್ತಾ ಸೆಟ್ ಎಲ್ಲ ಮಾತ್ರ ತುಂಬಾ ಚೆನ್ನಾಗಿದೆ ಆಯ್ತಾ. ಹೋಗ್ಬೇಕು ಒಂದಿನ, ನೋಡ್ಬೇಕು ಯಾವಾಗ ಅಂತ, ನೋಡೋಣ, ಹೋದಾಗ ವಿಡಿಯೋ ಮಾಡ್ತೀನಿ ಆಯ್ತಾ. ಸ್ವಲ್ಪ ಹೊರಗಡೆ ಹೋಗಿದ್ದೆ, ಒಂದೆರಡು ಕಡೆ ಕ್ಲೋಸ್ ಇತ್ತು, ಹಾಗೆ ಮಲ್ಲಿಕಾರ್ಜುನ್ ಹೋಗಿ ಬಂದೆ. ಲೆಗ್ಗಿನ್ಸ್ ಬೇಕಾಗಿತ್ತು ಅಂತ. ಏನ್ ತೀರಾ ದೊಡ್ಡ ಖರೀದಿ ಇರ್ಲಿಲ್ಲ. ಇನ್ನ ಹೋಗ್ಬೇಕು ದೀಪಾವಳಿಗೆ, ನೋಡೋಣ. ಮೀಶೋ ಇಂದ ಪಾರ್ಸಲ್ ಬಂದಿದೆ. ಏನಪ್ಪಾ ಅಂತಂದ್ರೆ ಓಪನ್ ಮಾಡಿ ನೋಡ್ತೀನಿ. ಕೆಲವೊಂದು ಪ್ರಾಡಕ್ಟ್ ನಮ್ಗೆ ಬೇಗನೆ ಬಂದು ತಲುಪ್ತದೆ, ಕೆಲವೊಂದು ಮಾತ್ರ ಸ್ವಲ್ಪ ಲೇಟ್ ಆಗ್ತದೆ, ಅದೇನೋ ಗೊತ್ತಿಲ್ಲ. ಪಾಪು ವಾಚು ಒಂದ್ 10-12 ದಿನ ಆಗಿತ್ತು, ಇದು ಬೇಗ ಬಂತಲ್ಲ.
ಹ್ಞೂ. ಹ್ಞೂ.
ಪ್ಯಾಕಿಂಗ್ ನೋಡಿ. ಇದು ಏನಂದ್ರೆ ಕಾರ್ ಮೌಂಟು, ಮೊಬೈಲ್ ಎಲ್ಲ ಹಾಕೊಂಡು ಹೋಗೋದಕ್ಕೆ ಕಾರ್ ಮೌಂಟ್ ಇದು. ಕಾರ್ ಮೌಂಟ್ ಇದು ಕಾರಿಗೆ ಫಿಕ್ಸ್ ಮಾಡುವಾಗ್ಲೂ ತೋರಿಸ್ತೀನಿ ಆಯ್ತಾ. ಚೆನ್ನಾಗಿದೆ. ಎಲ್ಲಾದ್ರೂ ಹೋಗುವಾಗ ಎಲ್ಲ ವಿಡಿಯೋ ಮಾಡೋದಕ್ಕೆ ಒಳ್ಳೆ ಆಗ್ತದೆ. ವಿಡಿಯೋ ಮಾಡೋರಿಗೆ ಅಂತ ಅಲ್ಲ, ಇನ್ನ ತುಂಬಾ ಜನ ಮ್ಯಾಪ್ ಹಾಕೊಂಡು ಹೋಗ್ತಾರಲ್ವಾ ರೂಟ್ ಗೊತ್ತಿಲ್ದೇನೆ, ಅವರಿಗೂ ಕೂಡ ಹೆಲ್ಪ್ ಆಗ್ತದೆ ಇದು. ಫೋನ್ ಅನ್ನ ಇದಕ್ಕೆ ಸೆಟ್ ಮಾಡಿ ಮ್ಯಾಪ್ ಹಾಕೊಂಡು ಹೋಗ್ಬೋದು, ಹಾಗೆ ಕಾಲ್ ಅಟೆಂಡ್ ಮಾಡ್ಬೋದು. ಈ ತರ ಇದನ್ನ ಸೆಟ್ ಮಾಡ್ಬೇಕು, ನಮ್ಮ ಮನೆಯವರೇ ಸೆಟ್ ಮಾಡ್ಬೇಕು ಇದನ್ನ. ಇದರ ಲಿಂಕ್ ಅನ್ನ ಬಿಟ್ಟಿರ್ತೀನಿ ಆಯ್ತಾ. ಈ ತರ ಬರ್ತದೆ, ಅಂದ್ರೆ ನಾವು ಗಾಡಿಗೆ ಫಿಕ್ಸ್ ಮಾಡಿದಾಗ ಈ ತರ ಕಾಣ್ತದೆ. ಇಲ್ಲಿ ಮೊಬೈಲ್ ಹಾಕೋದು, ಇಲ್ಲಿ ಈ ತರ ಮೊಬೈಲ್ ಹಾಕೋದು.
ಇದರಲ್ಲಿ.
ಇದು ಇವಾಗ ಸೆಟ್ ಮಾಡಬೇಕು, ನಮ್ಮ ಮನೆಯವ್ರು ಸೆಟ್ ಮಾಡ್ತಾರೆ. ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ನೀವು ಖರೀದಿ ಮಾಡಬಹುದು. ಇದೊಂದು ಪಾರ್ಸಲ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ, ಕೊನೆಗೂ ಬಂತು ಈ ಪಾರ್ಸಲು. ನೋಡೋಣ ಸರಿ ಇದೆನಾ?
ಹ್ಞೂ, ಸರಿ ಅದು.
ನನ್ಗೆ ಕೆಲವೊಮ್ಮೆ ಎಲ್ಲಾದ್ರೂ ಹೋಗುವಾಗ ವಿಡಿಯೋ ಮಾಡೋ ಮನ್ಸಿರ್ತದೆ, ಕೆಲವೊಂದ್ ಟೈಮ್ ಮನ್ಸೇ ಇರೋದಿಲ್ಲ. ಅಂದ್ರೆ ಕೆಲವೊಂದಿನ ಗಾಡಿ ಹತ್ತಿದ್ರೆ ನನ್ಗೆ ಏನೂ ಕೂಡ ಆಗೋದಿಲ್ಲ, ಕೆಲವೊಂದಿನ ತಲೆ ಸುತ್ತೋದಕ್ಕೆಲ್ಲ ಸ್ಟಾರ್ಟ್ ಆಗ್ತದೆ. ಹಂಗಾಗಿ ವಿಡಿಯೋ ಮಾಡೋದಕ್ಕೆಲ್ಲ ಹೆಲ್ಪ್ ಆಗ್ತದೆ ಅಂತ ತಗೊಂಡಿರುವಂತದ್ದು.
ಹ್ಞೂ
ಇವತ್ತು ಪಾಪು ಬರ್ತಾನೆ ಅಜ್ಜಿ ಮನೆಯಿಂದ, ಎಷ್ಟೊತ್ತಿಗೆ ಬರ್ತಾನೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ನಾಳೆ ಒಂದು ಹೊರಗಡೆ ಹೋಗೋ ಪ್ಲಾನ್ ಇದೆ. ಸಕ್ಸಸ್ ಆದ್ರೆ ಒಂದು 2 ಡೇಸ್ ಟ್ರಿಪ್ ತರ ಆಗ್ತದೆ. ಸೆಟ್ ಮಾಡ್ರ ಈ ತರ.
ಹ್ಞೂ
ಇದನ್ನ ಇದಕ್ಕೆ ಏನಕ್ಕೆ ಹಾಕೋದು ರೀ, ಗಾಡಿ ಡ್ಯಾಶ್ ಬೋರ್ಡಿಗೆ ಇಡೋದು.
ಡ್ಯಾಶ್ ಬೋರ್ಡ್.
ಮುಂಚೆ ನಾವು ತಗೊಂಡಿದ್ದು ಈ ಮಿರರ್ಗಲ್ಲ, ಸಾರಿ, ಗ್ಲಾಸಿಗೆ ಹಾಕೋದಾಗಿತ್ತು ಎದುರುಗಡೆ.
ಗ್ಲಾಸ್.
ಈ ಬಾರಿ ಗ್ಲಾಸಿಗೆ ಹಾಕೋದ್ ಬೇಡ ಅಂತ ಹೇಳಿದ್ದೆ. ಗ್ರಿಪ್ ಆಗಿ ಕುಳ್ತದನ ರೀ ಇದು?
ಹೌದೌದು, ಗ್ರಿಪ್ ಆಗ್ತದೆ,
ಅಂದ್ರೆ ಹೋಗ್ಬೇಕಾದ್ರೆ ಹಿಂಗ್ ಶೇಕ್ ಆಗೋದಿಲ್ಲ, ಗ್ರಿಪ್ ಆಗ್ತದ, ಗ್ರಿಪ್ ಅದಲ್ಲ.
ಗ್ರಿಪ್ ಆಗ್ತದೆ. ಹ್ಞೂ,
ಇದೇನು ಗಮ್ ಹಾಕ್ಬೇಕಾ ಇದಕ್ಕೆ? ಇದು ತೆಗ್ದ್ರೆ ಕುಳ್ತದ,
ಇದು ತೆಗ್ದು ಫಿಕ್ಸ್ ಮಾಡೋದು ಒಳ್ಳೇದು.
ಒಳ್ಳೇದೇ.
ಹ್ಞೂ
ಹಾ, ಲಾಸ್ಟ್ ಟೈಮ್ ಎಲ್ಲ ಗ್ಲಾಸಿಗೆ ಹಾಕೋದ್ ತರ್ಸಿದ್ವಿ. ಇಷ್ಟು ಬೆಳಗ್ಗೆನೆ ಹೊರಗಡೆ ಹೋಗಿ ಬಂದೆ, ಯಾವ ಕೆಲ್ಸನೂ ಆಗ್ಲಿಲ್ಲ.
ಹ್ಞೂ, ಇಲ್ಲೂ ಇದು ಇಷ್ಟು ಉದ್ದ ಬರ್ತದೆ.
ಅದ್ ನಮ್ಗೆ ಅಷ್ಟು ಉದ್ದ ಬರ್ಬೇಕಂತೇನಿಲ್ಲ, ಬಟ್ ಗ್ರಿಪ್ ಆಗಿ ಕುಂತ್ರೆ ಆಯ್ತು ಗಾಡಿಗೆ.
ಹ್ಞೂ,
ಅಂದ್ರೆ ಈ ವಿಡಿಯೋ ಮಾಡುವಾಗ ಹಿಂಗ ಹಿಂಗೆ ಅಂದ್ರೆ ಶೇಕ್ ಆಗ್ಬಾರ್ದು.
ಹೌದು, ಶೇಕ್ ಆಗ್ಬಾರ್ದು.
ಇವತ್ತು ಭಾನುವಾರ ಆದ್ರಿಂದ ಮನೆಯಲ್ಲಿ ನಾನ್ ವೆಜ್ ಅಂತಂದ್ರೆ ಇವತ್ತು ಮೀನ್ ಫ್ರೈ, ಮೀನ್ ಸಾರು, ಚಿಕನ್ ಎಲ್ಲ ಆಯ್ತಾ. ತುಂಬಾ ದಿನ ಆಗಿತ್ತು ಮೀನ್ ಫ್ರೈ ತಿಂದೇನೆ. ಬಂಗಡೆ ಮೀನಾಗಿತ್ತು, ಫ್ರೆಶ್ ಆಗಿತ್ತು ಇವತ್ತು ಮೀನು. ಸ್ವಲ್ಪ ಹಾಕಿ ಸಾರ್ ಮಾಡಿ ಇನ್ನ ಒಂದ್ 2-3 ಮೀನನ್ನ ಫ್ರೈ ಮಾಡ್ತಾ ಇದ್ದೀನಿ. ಮೀನ್ ತಲೆ ಎಲ್ಲ ಹಾಕ್ಬಿಟ್ಟು ಸಾರ್ ಮಾಡಿದ್ದೆ ಇವತ್ತು. ಅಂದ್ರೆ ಸಾರಿಗೆ ಹಾಕಿದ್ ಮೀನ್ ತಿನ್ನೋದು ನಾನು ಒಬ್ಳೆ ಅಲ್ವಾ, ಹಂಗಾಗಿ ಸ್ವಲ್ಪ ಸಾರ್ ಮಾಡಿ ಫ್ರೈ ಮಾಡ್ದೆ. ನಮ್ಮ ಮನೆಯಲ್ಲಿ ಈ ಮಸಾಲಾ ಫ್ರೈಗಿಂತಲೂ ಈ ರವಾ ಫ್ರೈ ಮಾಡೋದೇ ಜಾಸ್ತಿ ನಾವು.
ಮೀನ್ ಫ್ರೈ ಕೂಡ ರೆಡಿ ಆಯ್ತು. ಹಂಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ನಂತರ ನಾನು ಊಟಕ್ಕೆ ಬಂದೆ. ಇವತ್ತು ಊಟಕ್ಕೆ ಅನ್ನ, ಮೀನ್ ಸಾರು, ಮೀನ್ ಫ್ರೈ, ಕುಡಿಯೋದಕ್ಕೆ ರಾಗಿ ಗಂಜಿ, ಸ್ವಲ್ಪ ಈರುಳ್ಳಿ ಕಟ್ ಮಾಡಿದ್ದೆ. ಇನ್ನ ನಿಂಬೆ ಹಣ್ಣು ಕೂಡ ಇತ್ತು. ನಮ್ಮನೆಯವರಿಗೆ ಈ ಫಿಶ್ ಕರಿ ಎಲ್ಲ ಮಾಡಿದಾಗ ನಿಂಬೆ ಹಣ್ಣು, ಈರುಳ್ಳಿ ಎಲ್ಲ ಬೇಕಾಗ್ತದೆ. ಇನ್ನ ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.